ಎಲ್ಲರಿಗೂ ಗುಡ್ ಮಾರ್ನಿಂಗ್. ಮೋಪ್ಲಾ ದಂಗೆ ಅಥವಾ ಮಲಬಾರ್ ಕ್ರಾಂತಿ ಅಥವಾ ಮಾಪ್ಲೆ ದಂಗೆ ಎಲ್ಲಿ ನಡೆಯಿತು? Options A Karnataka, options B Tamil Nadu, option C Kerala, option D Maharashtra. Correct answer is Kerala. ಕೇರಳದಲ್ಲಿ ಮೋಪ್ಲಾ ದಂಗೆ ನಡೀತಂತ ಹೇಳ್ಬೋದು. ನೆಕ್ಸ್ಟು, ಕಾಡುಮಮ್ ಬೆಟ್ಟಗಳು ಯಾವ ರಾಜ್ಯದಲ್ಲಿ ಕಂಡುಬರುತ್ತೆ? ಕಾಡುಮಮ್ ಬೆಟ್ಟಗಳು ಯಾವ ರಾಜ್ಯದಲ್ಲಿ ಕಂಡುಬರುತ್ತೆ? Option C Karnataka, options B Maharashtra, option C Kerala, option D Tamil Nadu. Correct answer is Kerala. Cardamom ಬೆಟ್ಟಗಳು ಎಲ್ಲಿ ಕಂಡುಬರುತ್ತೆ ಅಂದರೆ ಕೇರಳದಲ್ಲಿ ಕಂಡುಬರುತ್ತೆ. ಭಾರತದ ಮೊದಲ ಅಂತಾರಾಷ್ಟ್ರೀಯ ಮಹಿಳಾ ವ್ಯಾಪಾರ ಕೇಂದ್ರವನ್ನು ಎಲ್ಲಿ ಸ್ಥಾಪಿಸಲಾಗಿತ್ತು? ಭಾರತದ ಮೊದಲ ಅಂತಾರಾಷ್ಟ್ರೀಯ ಮಹಿಳಾ ವ್ಯಾಪಾರ ಕೇಂದ್ರವನ್ನು ಎಲ್ಲಿ ಸ್ಥಾಪಿಸಲಾಗಿತ್ತು? Option A Karnataka, options B Maharashtra, option C Kerala, option D Tamil Nadu. Correct answer is Kerala. C correct. ಕೇರಳದಲ್ಲಿ ಸ್ಥಾಪಿಸಲಾಗಿತ್ತು ಅಂತ ಹೇಳ್ಬೋದು. ಭಾರತದ ಮೊದಲ ಪಕ್ಷಿಧಾಮ ಯಾವುದು? ಎ ವೇದಾಂತಂಗಲ್ ಪಕ್ಷಿಧಾಮ, ಎರಡನೇದು ಬಿ ಬಿ ಅಲ್ಲ ಬಿ ರಂಗನತಿಟ್ಟು ಪಕ್ಷಿಧಾಮ, ಸಿ ಬಂಡೀಪುರ ಅಭಯಾರಣ್ಯ, ಸಿ ಡಿ ಯಾವುದು ಅಲ್ಲ. ಕರೆಕ್ಟ್ ಆನ್ಸರ್ is Vedanthangal ಪಕ್ಷಿಧಾಮ. Correct answer A correct answer. ಭಾರತದ ಮೊದಲ ಪಕ್ಷಿಧಾಮ ಯಾವುದು? ವೇದಾಂತಂಗಲ್ ಪಕ್ಷಿಧಾಮ 1936ರಲ್ಲಿ ತಮಿಳುನಾಡಲ್ಲಿ ಕಂಡುಬರುತ್ತೆ ಇದು.
ಮುಂದಿನ ಪ್ರಶ್ನೆ, ಈಶಾನ್ಯ ಮಾನ್ಸೂನ್ ಮಾರುತಗಳಿಂದ ಅತಿ ಹೆಚ್ಚು ಮಳೆ ಪಡೆಯುವ ಏಕೈಕ ರಾಜ್ಯವಾಗಿದೆ ಯಾವುದು? A Karnataka, B Tamil Nadu, C Kerala, D Maharashtra. Correct answer Tamil Nadu. Tamil Nadu. ಈಶಾನ್ಯ ಮಾನ್ಸೂನ್ ಮಾರುತಗಳಿಂದ ಅತಿ ಹೆಚ್ಚು ಮಳೆ ಪಡೆಯುವ ಏಕೈಕ ರಾಜ್ಯವಾಗಿದೆ ತಮಿಳುನಾಡು ರಾಜ್ಯವಾಗಿದೆ ಅಂತ ಹೇಳ್ಬೋದು. ಭಾರತದಲ್ಲಿ ಅತಿ ಹೆಚ್ಚು ಕೆಂಪು ಮಣ್ಣು ಹೊಂದಿರುವ ರಾಜ್ಯ ಯಾವುದು? ಕೆಂಪು ಮಣ್ಣು, red soil. A Karnataka, B Tamil Nadu, C Kerala, D Maharashtra. Correct answer Tamil Nadu. Tamil Nadu ರಾಜ್ಯವು ಭಾರತ ಅತಿ ಹೆಚ್ಚು ಕೆಂಪು ಮಣ್ಣು ಹೊಂದಿರುವ ರಾಜ್ಯವಾಗಿದೆ ಅಂತ ಹೇಳ್ಬೋದು. ನೆಕ್ಸ್ಟು, ಗುಂಡಿಯ ರಾಷ್ಟ್ರೀಯ ಉದ್ಯಾನ ಎಲ್ಲಿ ಕಂಡು ಬರುತ್ತೆ? A Karnataka, B Tamil Nadu, C Kerala, D Maharashtra. Tamil Nadu is correct answer. Tamil Nadu ರಾಜ್ಯದಲ್ಲಿ ಗುಂಡಿಯ ರಾಷ್ಟ್ರೀಯ ಉದ್ಯಾನ ಕಂಡುಬರುತ್ತೆ ಅಂತ ಹೇಳ್ಬೋದು. ನೆಕ್ಸ್ಟ್ ಪ್ರಶ್ನೆ, ನೀಲಗಿರಿ ಬೆಟ್ಟಗಳಲ್ಲಿ ಪಶ್ಚಿಮ ಘಟ್ಟಗಳು ಮತ್ತು ಪೂರ್ವ ಘಟ್ಟಗಳು ಸಂಧಿಸುತ್ತೆ ಯಾವ ರಾಜ್ಯದಲ್ಲಿ? A Karnataka, B Maharashtra, C Tamil Nadu, D Kerala. Correct answer Tamil Nadu. Tamil Nadu ರಾಜ್ಯದಲ್ಲಿರುವ ನೀಲಗಿರಿ ಬೆಟ್ಟಗಳಲ್ಲಿ ಪಶ್ಚಿಮ ಘಟ್ಟ ಮತ್ತು ಪೂರ್ವ ಘಟ್ಟಗಳು ಸಂಧಿಸುತ್ತೆ ಅಂತ ಹೇಳ್ಬೋದು. 1767ರಿಂದ 1769ರವರೆಗೆ ನಡೆದ ಮೊದಲ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಹೈದರಾಲಿ ಕರ್ನಲ್ ಸ್ಮಿತ್ ನೇತೃತ್ವದಲ್ಲಿ ಬ್ರಿಟಿಷ್ ಸೋಲಿಸಿ 1769ರಲ್ಲಿ ಯಾವ ಒಪ್ಪಂದ ಮಾಡಿಕೊಂಡನು? ಎ ಅಲಹಾಬಾದ್ ಒಪ್ಪಂದ, ಬಿ ಇದು ಕರ್ನಾಟಕ ಒಪ್ಪಂದ, ಸಿ ಮದ್ರಾಸ್ ಒಪ್ಪಂದ, ಡಿ ಯಾವುದೂ ಅಲ್ಲ. ಕರೆಕ್ಟ್ ಆನ್ಸರ್ is Madras ಒಪ್ಪಂದ. 1769ರಿಂದ 1769ರವರೆಗೆ ನಡೆದ ಮೊದಲ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಹೈದರಾಲಿಯು ಕರ್ನಲ್ ಸ್ಮಿತ್ ನೇತೃತ್ವದಲ್ಲಿ ಬ್ರಿಟಿಷ್ ಸೋಲಿಸಿ 1769ರಲ್ಲಿ ಮದ್ರಾಸ್ ಒಪ್ಪಂದ ಮಾಡಿಕೊಂಡನು.